ಮಹಾಲಿಂಗೇಶ್ವರ ದೇವರ ದಿವ್ಯ ಸನ್ನಿಧಿಯಲ್ಲಿ ಇವತ್ತು ನಾಗರ ಪಂಚಮಿಯ ಶುಭ ದಿವಸ, ನಾಡ ಹಬ್ಬದ ದಿವಸದಲ್ಲಿ ವಿಶೇಷವಾಗಿ ತುಪ್ಪ ದೀಪ, ಭಕ್ತರಿಗೆ ತುಪ್ಪ ದೀಪ ಅಂದರೆ ಮಹಾಲಿಂಗೇಶ್ವರ ಪ್ರೀತ್ಯರ್ಥವಾಗಿ ಭಕ್ತರಿಂದ ತುಪ್ಪ ದೀಪ ಸೇವೆ ಮಾಡುವಂತಹ ಸಂಕಲ್ಪವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಎಲ್ಲರೂ ಸೇರಿ ನಿಶ್ಚಯ ಮಾಡಿದ್ದಾರೆ. ಹಾಗೆ ಆ ಪ್ರಯುಕ್ತ ಇವತ್ತು ಬೆಳಿಗ್ಗೆ ಪ್ರಾರಂಭ ಆಗುವಂತಹ ಆ ಮುಹೂರ್ತದೊಂದಿಗೆ ಭಕ್ತರ ಸಮಸ್ತ ಮನಸ್ಸಂಕಲ್ಪ ಇಷ್ಟ ಕಾಮನೆಗಳುಂಟು ಅದೆಲ್ಲವನ್ನು ಈಡೇರಿಸಬೇಕು. ತುಪ್ಪದಿಂದ ತೇಜೋಭಿವೃದ್ಧಿರಸ್ತು ಅಂತ ಹೇಳ್ತಾರೆ, ತೇಜಸ್ಸು ಹಾಗೆ
ಪುತ್ರಲಾಭ ಭವೇತ್, ಪುತ್ರ ಸಂಪತ್ತು, ಜ್ಞಾನ ಸಂಪತ್ತು.
ಅದೇ ಅದೇ ಪುತ್ರ ಸಂಪತ್ತು, ಜ್ಞಾನ ಸಂಪತ್ತು ಇತ್ಯಾದಿಗಳು ಆಗುವಂತಹ ಆ ಉದ್ದೇಶದಲ್ಲಿ ಆ ಸೇವೆಗಳನ್ನು ಮಾಡಿಸಿದಲ್ಲಿಗೆ ಅವರವರ ಇಷ್ಟಾರ್ಥಗಳನ್ನು ಆ ಮಹಾಲಿಂಗೇಶ್ವರನು ಈಡೇರಿಸಿಕೊಟ್ಟು ಹಾಗೆಯೇ ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಕೂಡ ಬೆಳಗಲಿಕ್ಕೆ ಅದೊಂದು ಉತ್ತೇಜನ ಪೂರ್ವಕವಾಗಿ ನಾವು
ಅಂಧಕಾರ ಹೋಗಿ ಬೆಳಕು,
ಅಂಧಕಾರವಾಗಿ ಬೆಳಕನ್ನು ಕೂಡ ಈ ದೇವಸ್ಥಾನಕ್ಕೆ ಕೊಟ್ಟು ಈ ಕ್ಷೇತ್ರ ಉತ್ತರೋತ್ತರವಾಗಿ ಆ ಮೂಲಕ ದೀಪ ಬೆಳಗಿದಂತೆ ಬೆಳಗುವ ಒಂದು ಮಹಾಲಿಂಗೇಶ್ವರನ ಅನುಗ್ರಹಿಸಬೇಕು ಅಂತೇಳಿ ಕುಂಕುಮಾರ್ಚನೆ ಕೂಡ ಹಾಗೆ ಶುದ್ಧ ಕುಂಕುಮವನ್ನು ನಾವು ಇವತ್ತು ಉಪಯೋಗಿಸುವ ಉದ್ದೇಶವಾಗಿ ಶುದ್ಧ ಕುಂಕುಮ ರಾಗಭಾರತಿ ಅಂತೇಳಿ ರಾಮಚಂದ್ರಾಪುರ ಮಠದಿಂದ ತಯಾರಾಗುವಂತಹ ಆ ಕುಂಕುಮವನ್ನು ಇವತ್ತಿನಿಂದ ಭಕ್ತರಿಗೆ ಸೇವಾ ರೂಪದಲ್ಲಿ ಅದನ್ನು ಕೊಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟ ಉದ್ದೇಶವಾಗಿ ಆ ದೇವಿ ಪ್ರೀತ್ಯರ್ಥವಾಗಿ ಆ ಶುದ್ಧ ಕುಂಕುಮದಿಂದ ಅರ್ಚನೆಗೊಂಡು ಆ ಸಾಫಲ್ಯತೆ ಕೂಡ ಸಮಸ್ತ ಭಕ್ತ ಜನ ಸಮೂಹಕ್ಕೆ ಅನುಗ್ರಹಿಸಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ.
ದೇವಸ್ಥಾನದಲ್ಲಿ ಎಲ್ಲ ಕಡೆಯೂ ಕೂಡ ಸರ್ಕಾರವು ಇವತ್ತು ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಹಾಗೆ ನಮ್ಮ ದೇವಸ್ಥಾನಕ್ಕೂ ಇವತ್ತು ಸುತ್ತೋಲೆ ಬಂದಿದೆ. ಅದರಂತೆ ನಾವು ಸರ್ಕಾರದ ಒಂದು ಆದೇಶದ ಮೇರೆಗೆ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಿಷೇಧ ಮಾಡುತ್ತೇವೆ ಇವತ್ತು. ಅದಕ್ಕೆ ನಮಗೆ ಪ್ರಸಾದ ಎಲ್ಲ ತಕೊಳ್ಳುವಿಕೆ ಚೀಲ ಬೇಕಲ್ಲ. ಇಷ್ಟು ಈಗ ನೋಡಿ, ಇಷ್ಟೊಂದು ದೊಡ್ಡ ಚೀಲವನ್ನು ನಾವು ಮಾಡಿದ್ದೇವೆ. ಇದು ಸ್ಪಾನ್ಸರ್ ಆಗಿ ರಾಮರಾಜರವರು ಕೊಟ್ಟಿರುತ್ತಾರೆ. ಇದು ಪ್ರಸಾದ ಕೊಡುವಾಗ ನಿಮಗೆ ಇದು ಉಚಿತವಾಗಿ ನೀಡ್ತೇವೆ. ಸರ್ವ ಸೇವೆಗೆ, ಇದು ಸರ್ವ ಸೇವೆಗೆ ಮಾತ್ರ. ಆದ್ರೆ ರುದ್ರಾಭಿಷೇಕ ಸಣ್ಣ ಇದಕ್ಕೆಲ್ಲ ಈ ಚೀಲವನ್ನು ನಾವು ಕೊಡ್ತೇವೆ. ಇದಕ್ಕೆ 5 ರೂಪಾಯಿ ಬೀಳ್ತದೆ. ಭಕ್ತಾದಿಗಳು ಈ ಚೀಲವನ್ನು ತಕ್ಕೊಂಡು ನಿಮಗೆ ಉಪಯೋಗವಾಗಬೇಕು. ಹಾಗೆ ದೇವಸ್ಥಾನಕ್ಕೂ ಅದು ಲಾಸ್ ಆಗಬಾರ್ದು ಎಂಬ ಉದ್ದೇಶದಿಂದ 5 ರೂಪಾಯಿ ಇಟ್ಟಿದ್ದೇವೆ. ಎಲ್ಲ ಭಕ್ತಾದಿಗಳು ಇದರಲ್ಲಿ ಸಹಕರಿಸಬೇಕಂತೇಳಿ ನಮ್ಮ ಸಮಿತಿಯ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ.
ಸರ್ವಮಂಗಲ ಶಿವೆ ಸರ್ವಾರ್ಥ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ.
ವಿಶ್ವೇಶ.
ನೀಲಕಂಠ.
ಬಲಿ ಈರೆ ಒಂಜಿ ಒಂದೇ 100 ರೂಪಾಯಿ ತುಪ್ಪದ.
100 ರೂಪಾಯಿ ರಸೀದಿ ತುಪ್ಪ ದೀಪ.
ಒಂಜಿ ತುಲೆ.